ಸುಳ್ಳು ಹೇಳಿ ಮಹೇಶ್ ಮತ್ತು ಗಿರೀಶ್ ಮೇಲೆ ಆರೋಪವನ್ನ ಮಾಡಿದ್ರ ಸುವರ್ಣ ನ್ಯೂಸ್ ವರದಿಗಾರರು. ಸುಳ್ಳು ಹೇಳಿ ಸಿಕ್ಕಿಬಿದ್ದ ಸುವರ್ಣ ನ್ಯೂಸ್ ವರದಿಗಾರರು.
ಒಡೆಯಕ್ಕೆ ಬಂದಿದ್ದು ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲು ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ. ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ.
ನಮಸ್ಕಾರ. ಧರ್ಮಸ್ಥಳದಲ್ಲಿ ವರದಿಯನ್ನ ಮಾಡುವಾಗ ತಮ್ಮ ಮೇಲೆ ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ್ ಹಲ್ಲೆ ಮಾಡಿದ್ದಾರೆ ಅಂತ ಸುವರ್ಣ ನ್ಯೂಸ್ ವರದಿಗಾರ ಮತ್ತು ಕ್ಯಾಮ್ರಾಮನ್ ಮಾಡಿದ ಆರೋಪ ಸುಳ್ಳು ಅನ್ನೋದು ಒಂದೇ ದಿನದಲ್ಲಿ ಬಟಾ ಬಯಲಾಗಿದೆ. ವರದಿಗಾರ ಮತ್ತು ಕ್ಯಾಮ್ರಾಮನ್ ಮೇಲೆ ಯಾವುದೇ ಹಲ್ಲೆ ನಡೆದಿಲ್ಲ, ಅವರಿಗೆ ಯಾವುದೇ ಪೆಟ್ಟು ಕೂಡ ಬಿದ್ದಿಲ್ಲ ಅನ್ನೋದನ್ನ ವೈದ್ಯರು ದೃಢಪಡಿಸಿದ್ದಾರೆ. ಉದ್ದೇಶಪೂರ್ವಕವಾಗಿಯೇ ತಿಮರೋಡಿ ಮತ್ತು ಗಿರೀಶ್ ವಿರುದ್ಧ ಸುವರ್ಣ ನ್ಯೂಸ್ ಸುಳ್ಳು ಆರೋಪವನ್ನ ಮಾಡಿದೆ ಅನ್ನೋದು ಸಾಬೀತಾಗಿದೆ. ಬುಧವಾರ ಧರ್ಮಸ್ಥಳದಲ್ಲಿ ನಾಲ್ವರು ಯೂಟ್ಯೂಬರ್ಗಳ ಮೇಲೆ ಧರ್ಮಸ್ಥಳದಲ್ಲಿ ಸ್ಥಳೀಯ ಗೂಂಡಾಗಳು ಹಲ್ಲೆಯನ್ನ ನಡೆಸಿದ್ರು. ಹಲ್ಲೆಗೊಳಗಾದ ಯೂಟ್ಯೂಬರ್ಗಳನ್ನ ಆಸ್ಪತ್ರೆಯಲ್ಲಿ ಭೇಟಿ ಮಾಡೋದಕ್ಕೆ ತಿಮರೋಡಿ ಮತ್ತು ಗಿರೀಶ್ ಅವರು ತೆರಳಿದ್ರು. ಈ ವೇಳೆ ತಮಗೆ ಬೈಟನ್ನ ನೀಡಬೇಕು ಅಂತ ಸುವರ್ಣ ನ್ಯೂಸ್ ವರದಿಗಾರ ಮತ್ತು ಕ್ಯಾಮ್ರಾಮನ್ಗಳಾದ ಹರೀಶ್ ಮತ್ತು ನವೀನ್ ಪೂಜಾರಿ ಒತ್ತಾಯವನ್ನ ಮಾಡಿದ್ರು. ಆದ್ರೆ ಬೈಟನ್ನ ನೀಡೋದಕ್ಕೆ ತಿಮರೋಡಿ ಮತ್ತು ಗಿರೀಶ್ ಅವರು ನಿರಾಕರಿಸಿದ್ರು. ಆ ಕಾರಣಕ್ಕೆ ಹರೀಶ್ ಮತ್ತು ನವೀನ್ ಈ ಇಬ್ಬರು ಕೂಡ ದಾಂಧಲೆಯನ್ನ ನಡೆಸಿದ್ರು ಅಂತ ಆರೋಪ ಮಾಡಲಾಗಿದೆ. ಆದಾಗ್ಯೂ ಕೂಡ ತಮ್ಮ ಮೇಲೆ ತಿಮರೋಡಿ ಮತ್ತು ಗಿರೀಶ್ ಅವರು ಹಲ್ಲೆಯನ್ನ ನಡೆಸಿದ್ದಾರೆ ಅಂತ ಸುವರ್ಣ ನ್ಯೂಸ್ನ ಹರೀಶ್ ಮತ್ತು ನವೀನ್ ಆರೋಪ ಮಾಡಿದ್ರು. ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೂಡ ದಾಖಲು ಮಾಡಿದ್ರು. ಸುವರ್ಣ ನ್ಯೂಸ್ ಕೂಡ ತಮ್ಮ ಸಿಬ್ಬಂದಿಗಳ ಮೇಲೆ ತಿಮರೋಡಿಯಿಂದ ಹಲ್ಲೆ ಅಂತ ಸುಳ್ಳು ಸುದ್ದಿಯನ್ನ ಪ್ರಕಟ ಮಾಡಿತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದ ಪೊಲೀಸರು ಸುವರ್ಣ ನ್ಯೂಸ್ನ ಹರೀಶ್ ಮತ್ತು ನವೀನ್ಗೆ ವೈದ್ಯಕೀಯ ತಪಾಸಣೆಯನ್ನ ಮಾಡಿಸಿದ್ದಾರೆ. ಇಬ್ಬರನ್ನು ಕೂಡ ಪರೀಕ್ಷೆ ಮಾಡಿದ ಬೆನಕ ಹೆಲ್ತ್ ಸೆಂಟರ್ನ ವೈದ್ಯ ಮುರುಗನ್ ಅವರು ಈ ಇಬ್ಬರ ಮೇಲೂ ಕೂಡ ಯಾವುದೇ ಹಲ್ಲೆ ನಡೆದೇ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ವೈದ್ಯಕೀಯ ಪರೀಕ್ಷೆಯ ವರದಿಯನ್ನ ನೀಡಿರೋ ವೈದ್ಯ ಮುರುಗನ್ ಪೊಲೀಸ್ ಇನ್ಸ್ಪೆಕ್ಟರ್ ಸಮ್ಮುಖದಲ್ಲಿ ಹರೀಶ್ ಮತ್ತು ನವೀನ್ ಪೂಜಾರಿಯನ್ನ ಪರೀಕ್ಷೆ ಮಾಡಲಾಗಿದೆ. ಇವರ ದೇಹದ ಮೇಲೆ ಯಾವುದೇ ಗಾಯದ ಅಥವಾ ಪೆಟ್ಟು ಬಿದ್ದಿರೋ ಗುರುತುಗಳು ಪತ್ತೆಯಾಗಿಲ್ಲ ಅನ್ನೋದನ್ನ ದೃಢಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಹಲ್ಲೆಗೊಳಗಾಗಿದ್ದೀನಿ ಅಂತ ಹೇಳ್ಕೊಂಡಿದ್ದ ಹರೀಶ್ನ ವಿಡಿಯೋ ತುಣುಕೊಂದು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಅದರಲ್ಲಿ ವ್ಯಕ್ತಿಯೊಬ್ರು ನಿನ್ ಮೇಲೆ ಹಲ್ಲೆ ನಡೆದಿದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಉತ್ತರವನ್ನ ನೀಡಿರೋ ಹರೀಶ್, ಹಲ್ಲೆಗೆ ಯತ್ನ ಮಾಡಿದ್ರು, ಅಷ್ಟರಲ್ಲಿ ಎಲ್ಲರೂ ನಮ್ಮನ್ನ ರಕ್ಷಣೆ ಮಾಡಿದ್ರು, ನಾವು ಸೇಫ್ ಆಗಿದ್ದೀವಿ ಅಂತ ಹೇಳಿದ್ದಾರೆ.
ಒಡೆಯಕ್ಕೆ ಬಂದಿದ್ದು ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲು ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ. ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ.
ಮತ್ತೆ ಹಲ್ಲೆಯ ಆರೋಪವನ್ನ ಯಾಕೆ ಮಾಡಿದಿರಿ ಅನ್ನೋ ಪ್ರಶ್ನೆಗೆ ಹರೀಶ್ ಹಾರಿಕೆ ಉತ್ತರವನ್ನ ನೀಡಿದ್ದಾರೆ. ಇದೀಗ ಸುಳ್ಳು ಆರೋಪ ಮತ್ತು ಸುಳ್ಳು ವರದಿ ಪ್ರಸಾರ ಮಾಡಿದ ಸುವರ್ಣ ನ್ಯೂಸ್ನ ಪ್ರಧಾನ ಸಂಪಾದಕ ಅಜಿತ್ ಹನುಮಕ್ಕನವರ್ ಮತ್ತು ಹರೀಶ್ ಹಾಗೇನೆ ನವೀನ್ ಪೂಜಾರಿ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.